ಅವ್ರು ಎಲ್ಲಿ ಶೂಟಿಂಗ್ ಮಾಡ್ತಾರೆ ಅಲ್ಲಿ ಆ ಕಡೆ ತಿರುಗ್ತಾ ಇರುತ್ತೆ. ಸೊ ಅದು ಗುರುವಂದನಾ ಕಾರ್ಯಕ್ರಮ ಅಂತ. ಹಾಗಾಗಿ ನನ್ನ ಗುರುಗಳು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಗುರು ಗಿರು ಅಂದ್ಬಿಡ್ತೀರ, ಏನ್ ಮಾತಾಡೋದು ಗೊತ್ತಾಗಲ್ಲ. ಅಕಾಡೆಮಿ ಅಧ್ಯಕ್ಷರು ಹೇಳ್ತಾರೆ ನಮ್ಮನ್ನೆಲ್ಲ ಮೇಲ್ ತಂದ್ರು ಅಂತ. ಈಗ ಅಧ್ಯಕ್ಷರ ಪಕ್ಕದಲ್ಲಿ ನಮಗೆ ಒಂದು ಹೆಮ್ಮೆ ಆಗುತ್ತೆ. ಈ ಥರ ಎಲ್ಲ ದೊಡ್ಡ ದೊಡ್ಡ ಮಾತಾಡ್ಬಿಟ್ಟು ನಮ್ಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ನೋಡಿ, ನಿಮ್ ಬಗ್ಗೆ ಬಹಳ ಚೆನ್ನಾಗಿ ಹೇಳ್ಬಿಟ್ರು. ಆಕ್ಚುಲಿ ಯಾರು ಹೇಳಿ? satya hegade ಅವರು. ಇವ್ರು ಹೇಳಿದ್ರು ಮಾತಾಡಕ್ ಬರಲ್ಲ ಅಂತ. ಒಂದೇ ಡೈಲಾಗು, ಛಲವಾದಿ ಹಠವಾದಿ ಅಂತ ಇಬ್ರಿಗೂ ಹೇಳ್ಬಿಟ್ರು. ಏನ್ ಸರ್? ಸರ್, ನಾವಿಲ್ಲಿ ಬಂದಿರೋದೇ ಇಂಥ ಒಂದು ಕಾರ್ಯಕ್ರಮಕ್ಕೆ ಯಾಕೆ ಅಂದ್ರೆ ನಿಮ್ಮನ್ನು ಪ್ರೋತ್ಸಾಹ ಕೊಡೋಕೆ ಸರ್. ನಾವು ಲೈಫ್ ಲಾಂಗ್ ನಿಮ್ಮಂಥ ಪ್ರೊಡ್ಯೂಸರ್ಗೆ ಯಾವಾಗಲೂ ಇಲ್ಲೆಲ್ಲರಿರೋರು ಪ್ರೋತ್ಸಾಹ ಕೊಡ್ತೀವಿ ಸರ್. ನಿಮ್ ಜೊತೆ ಇರ್ತೀವಿ ಖಂಡಿತ. ಯಾಕಂದ್ರೆ ನೋಡಿ, ನಿಮ್ಮ ಒಬ್ಬರಿಂದ ನೋಡಿ ಎಷ್ಟು ಜನ ನಿಂತಿದ್ದೀವಿ ನೋಡಿ ಇಲ್ಲಿ, ಅಲ್ವಾ? ನಿಜವಾಗ್ಲೂ ಅದಕ್ಕೆ ಅನ್ನದಾತ ಅಂತ ಅಣ್ಣವ್ರು ಕರೀತಾ ಇದ್ರು ಪ್ರೊಡ್ಯೂಸರ್ಗಳನ್ನ. ತುಂಬಾ ಸಂತೋಷ ಆಗತ್ತೆ. ಏನ್ ಹೇಳೋದು, ಮಾತು ಬರ್ತಾ ಇಲ್ಲ ನಿಜವಾಗ್ಲೂ. ಯಾಕಂದ್ರೆ ಫಸ್ಟ್ ರಿಲೀಸ್ ಬಿಡಿ, ಫಸ್ಟ್ ರಿಲೀಸಲ್ಲಿ ಏನೋ ಸ್ವಲ್ಪ ಇದಾಯ್ತು ಅಂತ ಮತ್ತೆ ಇನ್ನೊಂದ್ಸತಿ ರಿಲೀಸ್ ಮಾಡಿ ಅದನ್ನ ಹಿಟ್ ಮಾಡಿ ತೋರಿಸಿ ಪ್ರೋಗ್ರಾಮ್ ಮಾಡಕ್ ಇದೆಯಲ್ಲ ಸರ್, ಅದಕ್ಕೂ ಬೇಕು. ಸೂಪರ್ ಸರ್, ಒಳ್ಳೇದಾಗ್ಲಿ ಸರ್. ನೀವು ಮತ್ತೆ 3ನೋ ಅಥವಾ ಇನ್ನೊಂದು ಯಾವ್ದೋ ಅವ್ರು ಏನೇನೋ ಐಡಿಯಾ ಮಾಡ್ತಾನೆ ಇರ್ತಾರೆ ಮಹಾನುಭಾವರು. ಡೈರೆಕ್ಟ್ರೇ ಏನೇನೋ ಪ್ಲಾನ್ ಮಾಡ್ತಾ ಇರ್ತೀರಾ, ಬೇಗ ಅನೌನ್ಸ್ ಮಾಡಿ ಬೇಗ. ಆಮೇಲೆ ನಿಜವಾಗ್ಲೂ ಈ ಒಂದೇ ಒಂದು ಹೇಳ್ಬೇಕಂದ್ರೆ ಇದು 100% ಸಕ್ಸಸ್ ಅಂತ ಯಾಕೆ ಹೇಳ್ಬೋದು ಅಂದ್ರೆ, ಅವ್ರು ನೋಡ್ರೆ ಗೊತ್ತಾಗ್ಬಿಡುತ್ತೆ ಅವ್ರು ಏನ್ ಖುಷಿ ಇಲ್ಲ. ಅವಾಗಿಂದ ಮೇಲೆ ಕೆಳಗೆ ಕೆಳಗೆ ಮೇಲೆ ಇಷ್ಟು ಖುಷಿಯಾಗಿರೋದ್ರಲ್ಲಿ ಇವತ್ತೇ ನೋಡಿದ್ ನಿಮ್ಮನ್ನ. ಆದ್ರೆ ಇವತ್ತು ಸ್ವಲ್ಪ ಜಾಸ್ತಿ ಆಗ್ತಿರ್ತೀರಾ.
ಜಾಸ್ತಿ ಸಕ್ಸಸ್ ಮೀಟ್, ಸಕ್ಸಸ್ ಮೀಟ್.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. Thank you, thank you ಎಲ್ಲರಿಗೂ, ಎಲ್ಲರಿಗೂ ಒಳ್ಳೆ.
ಗುರುಗಳೇ, ಕಿಟ್ಟಿ ಮಂಡಿ ಅವ್ರಿಗೆ ಇದೊಂದು ಶೀಲ್ಡ್ ಕೊಟ್ಬಿಡಿ ಗುರುಗಳೇ. ಕಿಟ್ಟಿ ಮಂಡಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್.
ಕಿಟ್ಟಿಯವ್ರು ಮಾತಾಡ್ಲೇ ಇಲ್ಲ.
ಕಿಟ್ಟಿ ಅವ್ರು ಮಾತಾಡ್ತಾರೆ.
ಇಲ್ಲ, ನಮ್ಗೆ ತುಂಬಾ ಅದ್ಭುತ ಏನಂದ್ರೆ ಸರ್, ಸರ್ ರಾಜು ಸರ್, ನೀವೆಂತ ಅದ್ಭುತ ಅಂದ್ರೆ ನಿಮ್ ಜಾಗ ಬಂದ್ವಿ, ಅದೆಂತ ಅದ್ಭುತವಾದ ಜಾಗ, ಅದೆಂತ ಅದ್ಭುತವಾದ ಜಾಗ. ಅಂಡ್ ಅಲ್ಲಿ ವ್ಯತ್ಯಾಸಗಳೇನೂ ಇಲ್ಲ, ವ್ಯವಸ್ಥೆಗಳೇನು ಬದಲಾವಣೆ ಇಲ್ಲ. ಆದ್ರೆ ನಿಮ್ಮ ತನ ನನಗೆ Arun, he such a wonderful man. ನಿಮ್ದೇ ನಮ್ದೇ ಎಲ್ಲ ಆಶೀರ್ವಾದ, ನೀವೇ ಮಾಡಿರೋದು, ನಿಮ್ದೇ ಪ್ರೀತಿ. So sweet, God bless. ನಾವು ಎಸ್.
ಹಾಗೆ ದಯವಿಟ್ಟು ಕಾರ್ಯಕ್ರಮ ಹಾಗೂ ಈ ಒಂದು ಸಿನಿಮಾದ ಪರವಾಗಿ ಗೌರವ ಸಮರ್ಪಣೆ ಮತ್ತು ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು. ದಯವಿಟ್ಟು ಈ ಒಂದು ಸಿನಿಮಾದ ಕುರಿತಾಗಿ ಒಂದೆರಡು ಮಾತಾಡಬೇಕು ಸರ್.
ಎರಡು ಆಗಲ್ಲ. ಎಲ್ರಿಗೂ ನಮಸ್ಕಾರ. ಅರುಣ್ ಚಕ್ರವರ್ತಿ ಸರ್ ಹೇಳ್ತಾ ಇದ್ರು, 25 ದಿನಕ್ಕೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಅಂತ. ಸರ್, ಈ ಕಾಲಘಟ್ಟದ ಸಿನಿಮಾದಲ್ಲಿ ಒಂದು ವಾರ ಒಂದು ಸಿನಿಮಾ ಅದು ಕ್ರಾಸ್ ಆಗ್ತಾ ಇದೆ ಅಂದ ತಕ್ಷಣ ಥಿಯೇಟ್ರಿಗೆ ಹಾವು ಚೇಳು ಎಲ್ಲ ಬಿಟ್ಬಿಡ್ತಾರೆ ಸರ್. ಎಲ್ಲ ಎಲಿಮೆಂಟ್ಗಳು ಬಂದ್ಬಿಡುತ್ತೆ. ಇವತ್ತೊಂದು ಸಿನಿಮಾ ಇಷ್ಟು ಥಿಯೇಟರ್ಗಳಲ್ಲಿ 25 ಡೇಸ್ನ ರೀಚ್ ಆಗಿದೆ, ಸಕ್ಸಸ್ಫುಲಿ ಇಷ್ಟು ಜನ ನೋಡಿದ್ದಾರೆ, ಅದು ಇಷ್ಟು ಜನರಿಗೆ ತಲುಪಿದೆ, ಅದು ಇಷ್ಟು ವೈರಲ್ ಆಗಿದೆ, ಇಷ್ಟು ಜನರ ಹೃದಯ ತಲುಪಿದೆ ಅಂದ್ರೆ ಅದು ನಿಜಕ್ಕೂ ಒಂದು ದೊಡ್ಡ ಸಕ್ಸಸ್ ಅದು. ನಾನು ಸಕ್ಸಸ್ನ ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತೀನಿ. ಒಂದು ಸಿನಿಮಾ ಸಕ್ಸಸ್ ಬೇರೆ ತರ ಇರುತ್ತೆ. ಫಾರ್ ಎಕ್ಸಾಂಪಲ್, ಜೊತೆಲಿ ನಮ್ಮ ಗುರು ಸಮಾನರಾದ ಉಪ್ಪಿ ಸರ್ ಇದ್ದಾರೆ. UI ಅಂತ ಒಂದು ಸಿನಿಮಾ ಮಾಡಿದ್ರು ಅವರು. ಈ ಭಾರತದಲ್ಲೇನೆ, ವರ್ಲ್ಡ್ ಅಲ್ಲೇನೆ ಒಂದು ಸಿನಿಮಾ ರಿವ್ಯೂ ಮಾಡಕ್ಕೋಸ್ಕರ ಕ್ರಿಯೇಟಿವ್ ಆಗಿ ರಿವ್ಯೂವರ್ಸ್ ಯೋಚನೆ ಮಾಡಿದಂತ ಒಂದು ಸಿನಿಮಾ, ಅದು ದೊಡ್ಡ ಸಕ್ಸಸ್, ಅದು ಅತಿ ದೊಡ್ಡ ಸಕ್ಸಸ್ ಅದು. ನನಗೊಂದು ಆಲ್ಗೆರಿದಮ್ ಗೊತ್ತು ಡಿಜಿಟಲ್ ಮೀಡಿಯಾದ್ದು. ಸರಿಸುಮಾರು ಕರ್ನಾಟಕದಲ್ಲೇ 15 ಲಕ್ಷ ರಿವ್ಯೂ ಮಾಡಿದ್ರು. ರಿವ್ಯೂ ಮಾಡೋದಕ್ಕೆ ಸ್ಕ್ರಿಪ್ಟ್ ಮಾಡಿದ್ರು. ಎಲ್ಲರೂ ಉಪ್ಪಿ ಸಾರ್ ಜೊತೆ ಒಂದು ಚಾಲೆಂಜ್ ಮಾಡಿದ್ರು, ನಾವು ಸ್ಕ್ರಿಪ್ಟಿಂಗ್ ಮಾಡ್ತೀವಿ ಅಂತ. That's a maker strength ಅದು. ಸಂಜು ವೆಡ್ಸ್ ಗೀತಾಗ್ ಬರೋದಾದ್ರೆ ನಾನು ಈ ಸಿನಿಮಾದ ಸಕ್ಸಸ್ ಹೆಂಗ್ ನೋಡ್ತೀನಿ ಅಂದ್ರೆ, ಈಗ ಬರ್ತಾ ಕೇಳ್ಕೊಂಡು ಬರ್ತಾ ಇದ್ದೆ ಸಂಬಂಧಪಟ್ಟ ಮಿನಿಸ್ಟರ್ನ, ಒಂದು ಶಿಡ್ಲಘಟ್ಟದ ಕಥೆಯನ್ನು ತಗೊಬಂದ್ವಿ. ಇವತ್ತು ಸಾವಿರಾರು ಕೋಟಿ ಕೊಟ್ಟು ಶಿಡ್ಲಘಟ್ಟದ ಸೀರೆ ನೇಯುವ ಒಂದು ಮಾರ್ಕೆಟ್, ಒಂದು ಎಕಾನಮಿ, ಒಂದು ಸೋಷಿಯಲ್ ಆಸ್ಪೆಕ್ಟ್ ಅಲ್ಲಿ, ಒಂದು ಔದ್ಯೋಗಿಕ ಆಸ್ಪೆಕ್ಟ್ ಅಲ್ಲಿ 2 ವರ್ಷಗಳಲ್ಲಿ ಇಡೀ ಆ ಮಾರುಕಟ್ಟೆನ ವರ್ಲ್ಡ್ ವೈಡ್ ಮಾಡ್ತಾ ಇದೀವಿ, ಪೇಟೆಂಟ್ ಮಾಡ್ತಾ ಇದೀವಿ ಅಂತ ಸರ್ಕಾರ ಡಿಸೈಡ್ ಮಾಡುವ ಹಂತದಲ್ಲಿದೆ. ಅಂದ್ರೆ ಅದರ ಗೆಲುವು ಒಂದು ದೇಸಿ ಸಿನಿಮಾ ಮಾಡಿ ಆ ಸೀರೆಯನ್ನ ತಂದು ಸ್ವಿಟ್ಜರ್ಲೆಂಡ್ ತನಕ ತಗೊಂಡೋದ್ರಲ್ಲ ಆ ನಿರ್ದೇಶಕ, ನಿರ್ಮಾಪಕ, ಆ ತಂಡಕ್ಕೆ ಸೇರಿದ್ದು, ಅದು ಸಂಜು ವೆಡ್ಸ್ ಗೀತಾದ ಸಕ್ಸಸ್. ಇಲ್ಲೊಂದು ಹಾಕೊಂಡಿದ್ದಾರೆ ಬ್ಲಾಕ್ ಬಸ್ಟರ್ ಹಿಟ್ ಅಂತ. ಅಲ್ಲಿ ನೋಡಿ ಒಬ್ರು ನಿಂತಿದ್ದಾರೆ ಬ್ಲಾಕ್ ಅಲ್ಲಿ ವೈಟ್ ಅಲ್ಲಿ ಇದೆ ಅವ್ರ ಹಿಟ್ ಅದು. ಈ ತರದ ಸುಮಾರು ವಿಷಯಗಳಿಗೆ ಒಂದು ಸಿನಿಮಾ ಕಾರಣ ಆಗಿದೆ. ಸಾಧು ಸರ್ ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ, ತುಂಬಾ ಜನ ಆಕ್ಟ್ ಮಾಡಿದ್ದಾರೆ, ತುಂಬಾ ಜನ ಬೇರೆ ಬೇರೆ ತರದ್ದು ಮಾಡಿದ್ದಾರೆ. ಆಮೇಲೆ ಈ ಸಿನಿಮಾದ ಹಾಡು ಕವಿ ಮತ್ತು ಶ್ರೀಧರ್ ಸಂಭ್ರಮ್ ನೂರಾರು ವರ್ಷ ಹೋದ್ರು ಜನಮನಸ್ಸಲ್ಲಿ ನಿಂತ್ಕೊಂತಾರೆ, ಅದು ದೊಡ್ಡ ಸಕ್ಸಸ್ ಅದು. ಅದಷ್ಟು ಸುಲಭದ ಸಕ್ಸಸ್ ಅಲ್ಲ. ಆಮೇಲೆ satya hegade ಅವರ ಕ್ಯಾಮ್ರಾ ವರ್ಕ್ ಎಲ್ಲರೂ ಕೇಳ್ತಾರೆ, kaviraj ಅವ್ರು ಯಾಕೆ ಹಿಂಗೆ ಹಾಡು ಬರೀತಾರೆ, ಶ್ರೀಧರ್ ಅವ್ರು ಯಾಕೆ ಹಿಂಗೆ ಮ್ಯೂಸಿಕ್ ಮಾಡ್ತಾರೆ, satya hegade ಅವ್ರು ಯಾಕೆ ಹಿಂಗೆ ಕ್ಯಾಮ್ರಾ ವರ್ಕ್ ಮಾಡ್ತಾರೆ, ಯಾಕಂದ್ರೆ ಅಲ್ಲೊಬ್ಬ nagashekhar ಇದ್ದಾರೆ ಅಂತ.
ಅದು ಬೇರೆಯವರಿಗೆ ಅದು ಜೆಲ್ಲಾಗಲ್ಲ. ನಾನು nagashekhar ಅವರ ಗೆಳೆಯ ಕಳೆದ 20 ವರ್ಷಗಳಿಂದ. shrinagarkitty ಅವರಿಗೆ ನಾವೆಲ್ಲ ಪುರಾತನ ಗೆಳೆಯರು, chaluvadi Kumar ಎಲ್ಲ ಸೇರಿ ಇಷ್ಟು ಜನರದ್ದು ಒಂದು ಕನಸಿದೆಯಲ್ಲ, ಅದು ಅವರ ಸಕ್ಸಸ್ ಆಗಿದೆ. ಇನ್ನೊಂದು ವಿಷಯ ಹೇಳಬೇಕು, chaluvadi Kumar ಅವರು ಈ 25 ದಿನಗಳ ನಂತರ ಇನ್ನೊಂದು ಸಿನಿಮಾ ಮಾಡಬೇಕು ಅಂತ ಹೊರಟಿದ್ದಾರೆ. ಅದು ನಿಜವಾದ ಸಕ್ಸಸ್ಸು. ಚಿತ್ರರಂಗದಿಂದ ಗುಡ್ ಬೈ ಹೇಳಕ್ಕೆ ಕಾಯ್ತಿರ್ತಕ್ಕಂಥ ನಿರ್ಮಾಪಕರ ನಡುವೆ ನಾನು ಇನ್ನೊಬ್ರು ಒಂದಷ್ಟು ಜನಕ್ಕೆ welcome ಮಾಡ್ತೀನಿ ಅಂತ ಒಬ್ಬ ನಿರ್ಮಾಪಕ ನಿಂತ್ಕೊಳ್ಳೋದು, ಒಬ್ಬ ನಿರ್ದೇಶಕ ನಿಂತ್ಕೊಳ್ಳೋದು, ಅದು ನಿಜವಾದ ಸಕ್ಸಸ್ಗೆ ಕಾರಣ ಆಗುತ್ತೆ. ಇಲ್ಲಾಂದ್ರೆ ಇಂತಿಂತ ಸಾಧಕರೆಲ್ಲ ಬಂದು ಹಾರೈಸಲ್ಲ. ಒಂದು ವಿಷಯನ ಜ್ಞಾಪಿಸ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ನಕ್ಸಲ್ ನಿಗ್ರಹ ದಳದಲ್ಲಿ ಸರ್ ಕೆಲಸ ಮಾಡ್ತಾ ಇದ್ರು. ನಾನು ಲಂಕೇಶ್ ಪತ್ರಿಕೆಯಲ್ಲಿದ್ದೆ, ತುಂಬಾ ಸಲ ಅವ್ರ ಜೊತೆ ಜಗಳಾಡಿದ್ದೀನಿ, ಬರ್ದಿದ್ದೀನಿ. ಶಿವಮೊಗ್ಗ ಮತ್ತು ಉಡುಪಿ ಕಾಲಘಟ್ಟದಲ್ಲಿ ಇವತ್ತು ಅವ್ರನ್ನ ನೇರವಾಗಿ ನೋಡಂಗಾಯ್ತು. ಪೂರ್ಣಚಂದ್ರ ಸರ್ ಬಂದಿದ್ದಾರೆ ಇವತ್ತು, ಎಲ್ಲ ಸ್ನೇಹಿತರು ಬಂದಿದ್ದಾರೆ. ಒಂದೇ ಒಂದು ಕೆಲಸ ನಾವೆಲ್ಲ ಸೇರಿ ಮಾಡ್ಬೋದು ಅನ್ಸುತ್ತೆ. ಒಂದು ಒಳ್ಳೆ ಸಿನಿಮಾ ಬಂದಾಗ ಎಲ್ಲ ಸಿನಿಮಾಗಳಲ್ಲೂ ಬ್ಲಾಕು, ವೈಟು, ಬ್ಲೂ, ರೆಡ್ಡು ಎಲ್ಲ ಕಾಮನ ಬಿಲ್ಲುಗಳು ಇರುತ್ತೆ. ಕನ್ನಡ ಸಿನಿಮಾ ಅಂತ ಬಂದಾಗ, ನಮ್ಮ ಭಾಷೆಯ ಸಿನಿಮಾ, ನಮ್ಮ ದೇಶದ ಸಿನಿಮಾ ಅಂತ ಬಂದಾಗ ಒಂದು ಸಾಲು ನಮ್ಮ ನಮ್ಮ ಮೀಡಿಯಾಗಳಲ್ಲಿ, ಇವತ್ತು ಎಲ್ಲರೂ ಮೀಡಿಯಾದವರು, ಎಲ್ಲರ ಹತ್ರನೂ ಮೀಡಿಯಾ ಇದೆ, ಒಂದೊಂದು ಸಾಲು ಒಬ್ಬೊಬ್ಬ ಬರೆದ್ರು ಕೂಡ ಅದು ಬೇರೆ ರೂಪಾಂತರ ಆಗುತ್ತೆ. ಕೇವಲ ಹಣ ಮಾಡೋದಷ್ಟೇ ಕನ್ನಡ ಚಿತ್ರರಂಗದ ಅಥವಾ ಬೇರೆ ಭಾಷೆಯ ಸಿನಿಮಾದ ಸಕ್ಸಸ್ ಅಲ್ಲ. ಈ ತರದೊಂದು ನೆನಪುಗಳನ್ನ, ಈ ತರದೊಂದು ಛಾಪನ್ನು ಕೂಡ ಒತ್ತೋದು ಸಕ್ಸಸ್ ಅಂತ ನಾನು ಪರಿಭಾವಿಸಿ ಈ ಸಿನಿಮಾ ಕೆಲಸ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಅವಕಾಶ ಮಾಡಿಕೊಟ್ಟ ಗೆಳೆಯ nagashekhar ಅವ್ರಿಗೆ, ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ, ಹೀರೋ ನಮ್ಮ shrinagarkitty ಅವ್ರಿಗೆ ಮತ್ತು ಎಲ್ಲ ತಂಡಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಎಲ್ಲ ಕನ್ನಡ ಚಿತ್ರರಂಗಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. Thank you sir.
BJ Chakravarthy ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈಗ ಈ ಒಂದು ಸಿನಿಮಾದ
ಈಗ ಉಪ್ಪಿ ಸರ್ ಮಾತಾಡ್ತಾರೆ. ನಮಗೆ ಎಂಥ ಎಕ್ಸೈಟ್ಮೆಂಟ್ ಅಂದರೆ, ಅವರು APS, ಅವರು BHS, ನಾನು BHS, ನಾನು APS. Sir, ಅಲ್ಲೇ ನಿಮ್ಮ ಶಾಲೆಯಲ್ಲಿ ನಾನು ಓದಿದೆ ಸರ್. ಅಲ್ಲ,
ಓಕೆ, thank you ನಮ್ಮ ಕಿಟ್ಟಿ ಸರ್ ಹೇಳ್ತಾ ಇನ್ನು ತುಂಬಾ ಜನಕ್ಕೆ ನೆನಪಿನ ಕಾಣಿಕೆಯನ್ನು ಕೊಡೋದಿದೆ.
ಮುದ್ದಾಗಿ.
ಸೊ ಅವರನ್ನ ನಾನು ವೇದಿಕೆ ಮೇಲೆ ಕರೀತಾ ಇದ್ದೀನಿ ಇವಾಗ.
ಹ್ಞೂ, ಅಲ್ಲ, ಕೊಡಕ್ಕೆ ಶುರು ಮಾಡಿ.
ಓಕೆ, ನಮ್ಮ ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ Sridhar V Sambhram sir ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ನೀವೆಷ್ಟು ಮುದ್ದಾಗಿ ಮಾಡಿದ್ರಿ sir. ನನಗೆ ವೇಲು ಯಾವಾಗಲೂ ಹೇಳ್ತಾ ಇದ್ದ, ಲಹರಿ ವೇಲು.
ದಯವಿಟ್ಟು ಬನ್ನಿ ಸರ್. ದಯವಿಟ್ಟು ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆದಂತಹ ಶ್ರೀಧರ್ ವಿ ಸಂಭ್ರಮ್ ಅವರು ಕಾರ್ಯಕ್ರಮದ ಪರವಾಗಿ ನಿಮಗೆ ಧನ್ಯವಾದಗಳು. ಹಾಗೆ ಈ ಒಂದು ಸಿನಿಮಾ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. Thank you so much.
ಹಾಗೆ ಈ ಒಂದು ಸಿನಿಮಾದ ಕುರಿತಾಗಿ ಒಂದೆರಡು ಮಾತಾಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ಹಾ, ಬಹಳ ಕಷ್ಟ ಆಗುತ್ತೆ ಎರಡೆರಡು ಮಾತು. ತುಂಬ ಇವತ್ತು ಭಾವುಕನಾಗೋ ಒಂದು ಇದು ಏನಂದ್ರೆ ತುಂಬ ಎಮೋಷನಲ್ ಅನ್ನೋದಕ್ಕಿಂತ ನಾವು ಹಂಚ್ಕೊಳ್ಬೇಕಾಗಿದ್ದ ವಿಚಾರಗಳು ಸಾಕಷ್ಟಿದೆ. ನಾವು ಯಾವುದೇ ಸ್ಟೇಟ್ಗೆ ಹೋದ್ರೂ ಉಪೇಂದ್ರ ಸರ್ ಬಗ್ಗೆ ಅಷ್ಟು ಅಭಿಮಾನಿಗಳು, ಅಷ್ಟು ಗೌರವ, ಅಷ್ಟು ಒಂದು ನಿರ್ದೇಶಕರು, ಒಬ್ಬ ಮ್ಯೂಸಿಕಲ್ಲಿ ಹಿಟ್ ಕೊಟ್ಟಂಥವ್ರು ಅಂತ ಒಂದು ನಮ್ಗೆ ಹೆಸರು ಕೇಳಿದಾಗ ನನಗೆ ಇವತ್ತು ಈ ಒಂದು 25 ಡೇಸ್ ಶೀಲ್ಡ್ನ ತಗೊಳ್ತಾರೆ. I really very happy. ಜೊತೆಗೆ ಮ್ಯೂಸಿಕಲ್ಲಿ ಜೀನಿಯಸ್ ಸಾಧು ಸರ್, ಇಂಥ ಚಿತ್ರಗಳು ಸಾವಿರಾರು ಮಾಡಿದಂಥ ಒಬ್ಬ ಸಂಗೀತ ನಿರ್ದೇಶಕ, ಒಬ್ಬ ಮೇಧಾವಿ, ಇವರಿಂದನೂ ಇದು ಶೀಲ್ಡ್ ತೊಡ್ತಾರೆ. ತುಂಬಾ ನನಗೆ ಖುಷಿ ಆಗ್ತದೆ. ಯಾಕಂದ್ರೆ is a multi talented Sadhu sir. And ಅವ್ರ ಬಗ್ಗೆ ಹೇಳಬೇಕು, ಇಬ್ಬರ ಜೋಡಿ ಅಂತೂ ಕರ್ನಾಟಕ ಕಂಡಂತ ಒಂದು ಅಪ್ರತಿಮ ಜೋಡಿ. ಎಷ್ಟು ಸಾಂಗ್, ಎಷ್ಟು ಪಿಕ್ಚರ್. ನನ್ನ ನಿಜವಾಗ್ಲೂ this is my day. ಅದು ಇಲ್ಲ, ಹೇಳ್ತೀನಿ ಅಣ್ಣ, ಹೇಳ್ತೀನಿ, ಇದು ಹೇಳ್ಬೇಕು, ಈ ವೇದಿಕೆ ಮತ್ತೆ ಸಿಗಲ್ಲ ನನಗೆ. ಹಾಗಾಗಿ ಸೊ ಕಮಿಂಗ್ ಬ್ಯಾಕ್ ಟು ಇದು ನನ್ನ ಸಂಜು ವೆಡ್ಸ್ ಗೀತಾ 2ದು, I really enjoy the journey. ನನ್ನ ನೆಚ್ಚಿನ ಪ್ರೀತಿಯ nagashekhar ಸರ್, ಇದು ಒಂದು ಶೀಲ್ಡ್ ನಿಮಗೆ ನಾನು ಡೆಡಿಕೇಟ್ ಮಾಡ್ತೀನಿ 25 ಡೇಸ್. Because ಅವಾಗಲೇ ಹೇಳ್ದಂಗೆ 25 ಡೇಸ್ ಅನ್ನೋ ಒಂದು ಈ ಶಿಪ್ನ ನೀವೊಬ್ಬರೇ ಅಷ್ಟು ಒಂದು ಪ್ರೀತಿಯಿಂದ ನಾವು ನಿಮ್ಮಿಂದ ಇದೀವಿ. You're the warrior, you're the captain. Hats off to you sir. Chaluvadi Kumar sir, so patient and so loving. ಈ ಪ್ರಾಜೆಕ್ಟ್ ಬಗ್ಗೆ ಅತ್ಯಂತ ಕನಸು ಕಂಡು ನಮ್ಮ ಜೊತೆ ಈ ಸಿನಿಮಾವನ್ನು ಮಾಡಿಸಿ ನೀವು ನಮ್ಮ ಜೊತೆಲಿದ್ದೀರಾ sir. Really happy about you. ನಿಮಗೆ ದೇವರು ಇನ್ನಷ್ಟು ಚಿತ್ರಗಳು ನಿರ್ಮಾಣ ಮಾಡೋಷ್ಟು ಒಂದು ಶಕ್ತಿಯನ್ನು ಕೊಡಲಿ. ಅಂಡ್ ನನ್ನ ಪ್ರೀತಿಯ ಭಯ್ಯ Kitty sir, see, is a such a big hearted person, is a very encouraging person. Music ಪ್ರತಿಯೊಂದು ಕ್ಷಣದಲ್ಲಿ ಅವರು ಅಷ್ಟು ಒಂದು ಎನ್ಕರೇಜ್ಮೆಂಟ್ ಕೊಟ್ಟಿದ್ದಾರೆ. Thank you so much. Chakravarty Chandrachud sir, ನಿಮ್ಮ ಬಗ್ಗೆ ನಾನು ಏನು ಹೇಳೋದು ಹೆಚ್ಚಾಗಿ. ಸೊ ಮೀಡಿಯಾ ಮತ್ತು ಪ್ರೆಸ್ ಏನು ಹೇಳ್ಬೋದು sir? And today Arun sir, you are here, we are happy to listen your encouragement words. And ಎಲ್ಲರಿಗೂ ನಮಸ್ಕಾರ, thank you. ಅಲ್ಲೇ ಇಲ್ಲ.
ಓಕೆ, ಧನ್ಯವಾದಗಳು ನಮ್ಮ ಶ್ರೀಧರ್ ಸರ್ಗೆ ಅಂತ ಹೇಳ್ತಾ ಈಗ ಮುಂದಿನ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸೋದಕ್ಕೆ ವೇದಿಕೆ ಮೇಲೆ ಬರಬೇಕು ನಮ್ಮ kaviraj ಅವರು, ಸಾಹಿತಿಗಳು. ಜೋರಾದ ಚಪ್ಪಾಳೆ ಬರ್ಲಿ ಸ್ನೇಹಿತರೆ. ಸಂಜು ವೆಡ್ಸ್ ಗೀತಾ ಫಸ್ಟ್ ಒಂದು ಸಿನಿಮಾ ಬಂತು, ಫಸ್ಟ್ ಅದಕ್ಕೂ ಕೂಡ ಬಹಳ ಅದ್ಭುತವಾದ ಸಾಹಿತ್ಯವನ್ನ ಬರೆದವರವರು. ಜೋರಾದ ಚಪ್ಪಾಳೆ ಬರ್ಲಿ ನಮ್ಮ ಕವಿಗಳಿಗೆ. ಕಾರ್ಯಕ್ರಮದ ಪರವಾಗಿ ಹಾಗೂ ಈ ಒಂದು ಸಿನಿಮಾದ ಪರವಾಗಿ ನಮ್ಮ kaviraj ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. Thank you so much sir. ಈಗ ಈ ಒಂದು ಸಿನಿಮಾದ ಕುರಿತಾಗಿ ನೀವು ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
Thank you P sir ಮತ್ತು ಸಾಧು ಸರ್. ನನಗೆ nagashekhar ಅಂದ ತಕ್ಷಣ ಒಂದು ಪದದಲ್ಲಿ nagashekhar ವಿವರಿಸಿ ಅಂದರೆ ನನಗೆ ಆ ಪದ ಪ್ಯಾಷನ್, ಒಂದು ಹುಚ್ಚು ಪ್ರೀತಿ, ಸಿನಿಮಾದ ಮೇಲಿರುವ ಒಂದು ಹುಚ್ಚು ಪ್ರೀತಿ. ಇವತ್ತಿನ ಈ ಸಕ್ಸಸ್ ಕೂಡ ನಾನು ಅದೇ ಥರದಲ್ಲಿ ವ್ಯಾಖ್ಯಾನಿಸ್ತೀನಿ. ಈಗ ನಮ್ಮ ಮಗು ಸಿನಿಮಾ ಅಂದ್ರೆ ಒಬ್ಬ ನಿರ್ದೇಶಕನ ಕನಸಿನ ಕೂಸಾಗಿರುತ್ತೆ. ಮಗು ಅಕಸ್ಮಾತ್ ಎಡುವುದ್ರೆ ಮತ್ತೆ ಅದನ್ನ ಎತ್ಕೊಂಡು ಎದೆಗೆ ಔಚ್ಕೊಂಡು ಅದನ್ನ ಗುರಿ ತಲುಪಿಸ್ತೀವಿ. ಆ ಪ್ರೀತಿ ನನಗಿಲ್ಲಿ nagashekhar ಅವರು ಮತ್ತು chaluvadi Kumar ಅವರಲ್ಲಿ ಕಾಣಿಸ್ತು, ನಿರ್ದೇಶಕ ಮತ್ತು ನಿರ್ಮಾಪಕ ಜೋಡಿಯವರು. ಹಾಗಾಗಿ ನನಗೆ ಇದು ಸಕ್ಸಸ್ಗಿಂತ ಅವರ ಹುಚ್ಚು ಪ್ರೀತಿಯ ಸೆಲೆಬ್ರೇಷನ್, ಆ ಸಿನಿಮಾ ಬಗ್ಗೆ ಇರುವ ಪ್ಯಾಷನ್ನಿನ ಸೆಲೆಬ್ರೇಷನ್ ಅಂತ ನಾನು ಇದನ್ನು ನೋಡ್ತೀನಿ. ತುಂಬಾ ಖುಷಿ ಆಗುತ್ತೆ. ಮೊದಲೆಲ್ಲ 100 ದಿನ ಓಡಿದ್ರೆ ಸಕ್ಸಸ್ಸು, ಈಗ ಮೊದಲ 3 ದಿನ ಓಡಿದ್ರೆ ಸಕ್ಸಸ್. ಇದು ಏನು ಸುಮ್ಮನೆ ಉತ್ಪ್ರೇಕ್ಷೆಯ ಮಾತಲ್ಲ, ನಿಜವಾಗಿಯೂ ಅಂಕಿಅಂಶಗಳ ಪ್ರಕಾರ ಕೂಡ ಮೊದಲ 3 ದಿನ ಚೆನ್ನಾಗಿ ಓಡಿದ್ರೆ ಅದು ಸಕ್ಸಸ್ಸು ಅಂತ ಹೊತ್ತಲ್ಲಿ 25 ದಿನ ತುಂಬಾ ದೊಡ್ಡ ವಿಷಯ. ಈ ಸಿನಿಮಾವನ್ನ ಒಂದು ಇದು ಪ್ರೀತಿಪೂರ್ವಕ ಸಿನಿಮಾ. ಈ ಸಿನಿಮಾವನ್ನ ಪ್ರೀತಿಪೂರ್ವಕವಾಗಿ ಆದರಿಸಿದ ಕನ್ನಡಿಗರಿಗೆ ಧನ್ಯವಾದಗಳು, ಇಡೀ ತಂಡಕ್ಕೆ ಧನ್ಯವಾದಗಳು.
kaviraj ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ದಯವಿಟ್ಟು
ಒಂದೇ ಒಂದು ನಿಮಿಷ, ನಾನು ಅದಕ್ಕೆ ಮುಂಚೆ ಮಾತಾಡ್ತೀನಿ. ಎಲ್ಲರೂ ಇದನ್ನೇ ಮಾತಾಡ್ತಿದ್ದಾರೆ ಸರ್, ತಾವು ಇದನ್ನೇ ಕೇಳಿದ್ರಿ, ಏನು 2 ವಾರ 3 ವಾರಕ್ಕೆಲ್ಲ ಸಕ್ಸಸ್ ಮೀಟ ಅಂತ. ಒಂದು ಅರ್ಥ ಮಾಡ್ಕೊಬೇಕು. ಅವಾಗ ನೀವೇನು ಹೇಳಿದ್ರಿ, ಮೊದಲು 3 ದಿನ ಓಡಿದ್ರೆ ಸಕ್ಸಸ್, ಅವಾಗ 100 ದಿನ ಓಡಿದ್ರೆ ಸಕ್ಸಸ್ ಅಂತ. ಈಗ 3 ದಿನ 100 ಥಿಯೇಟರ್ ಓಡುತ್ತೆ, ಆಗ 100 ದಿನ 3 ಥಿಯೇಟರ್ ಓಡೋದು, ಎರಡು ಒಂದೇ. ಅಷ್ಟೇ ಜನ ನೋಡ್ತಾರೆ ಇವಾಗ.
ಓಕೆ, ಇದೀಗ ವೇದಿಕೆ ಮೇಲೆ ಬರ್ಮಾಡಿಕೊಳ್ಳೋಣ ಕ್ಯಾಮರಾಮ್ಯಾನ್ satya hegade ಅವರನ್ನ. ಜೋರಾದ ಚಪ್ಪಾಳೆ ಬರಲಿ ಸ್ನೇಹಿತರೆ. ಈ ಒಂದು ಸಿನಿಮಾದ ಪರವಾಗಿ ಅವರಿಗೆ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ದಯವಿಟ್ಟು ಸ್ವೀಕರಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೋರಾದ ಚಪ್ಪಾಳೆ ಸ್ನೇಹಿತರೆ, ನಮ್ಮ satya hegade ಅವರಿಗೆ ಸಾಕಷ್ಟು ಸಿನಿಮಾಗಳನ್ನ ಮಾಡುವುದರ ಮುಖೇನ ತಮ್ಮದೇ ಆದ ಕೈಚಳಕ ತೋರಿಸಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಪರವಾಗಿ ಹಾಗೂ ಈ ಒಂದು ಸಿನಿಮಾದ ಪರವಾಗಿ ಧನ್ಯವಾದಗಳು. ಹಾಗೆ ಈ ಒಂದು ಸಿನಿಮಾದ ಕುರಿತಾಗಿ ಒಂದೆರಡು ಮಾತಾಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಾ ಇದೆ ಉಪ್ಪಿ ಸರ್ ಮತ್ತೆ ಸಾಧು ಸರ್ ಜೊತೆಲಿ ಈ ಶೀಲ್ಡ್ ತಗೊಳ್ತಾ ಇರೋದಕ್ಕೆ. ಕಾರ್ಯಕ್ರಮ ಬಂದಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಇದು ಸಕ್ಸಸ್ ಮೇನ್ ಆಗಿ ನಮ್ಮ chaluvadi ಕುಮಾರ್ ಮತ್ತು ನಮ್ಮ ಹಠವಾದಿ nagashekhar ಅವರಿಗೆ ಸಲ್ಲಬೇಕು. ಅವರ ಪರಿಶ್ರಮ, ನಾವೆಲ್ಲ ಇಷ್ಟು ಖುಷಿಯಿಂದ ಇರಕ್ಕೆ ಅವರ ಸಿನಿಮಾ ಪ್ರೀತಿ ನಿಜವಾಗ್ಲೂ ಹೀಗೆ ಇರಲಿ. ನಮ್ಮ ನಿಮ್ಮ ಜೊತೆ ಕಂಟಿನ್ಯೂಸ್ ಸಿನಿಮಾ ಮಾಡ್ತಾ ಇದೀವಿ. ಇನ್ನೊಂದಿಷ್ಟು ಒಳ್ಳೊಳ್ಳೆ ಸಿನಿಮಾ ಮಾಡೋಣ ಅಂತ ಕೇಳ್ತಾ ನಾನು ಮಾತು ಮುಗಿಸ್ತೇನೆ. Thank you.
ಧನ್ಯವಾದಗಳು satya hegade ಅವರಿಗೆ. ದಯವಿಟ್ಟು ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಈ ಒಂದು ಸಿನಿಮಾದ ನಿರ್ಮಾಪಕರು ಆದಂತಹ chaluvadi Kumar ಅವರನ್ನ ಪ್ರೀತಿಯಿಂದ ಚಪ್ಪಾಳೆಯ ಮೂಲಕ ಬರಮಾಡಿಕೊಳ್ಳೋಣ ಸ್ನೇಹಿತರೆ. ಹಾಗೆ ಆನಂದ್ ಆಡಿಯೋ ಶ್ಯಾಮ್ ಅವರನ್ನ ಕೂಡ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ದಯವಿಟ್ಟು ವೇದಿಕೆ ಮೇಲೆ ಶ್ಯಾಮ್ ಅವರು ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಈಗ chaluvadi Kumar ಅವರು ನನ್ನ ಸ್ನೇಹಿತರು, ನಾವಿಬ್ಬರು ಇಂಜಿನಿಯರಿಂಗ್ ಬ್ಯಾಚ್ಮೇಟ್ಸ್. ಸೊ ಮೊದಲ ಟ್ರಯಲ್ ರಿಲೀಸ್ ಏನಾಗಿತ್ತು, ಅದಾದ ಮೇಲೆ ರೀ ರಿಲೀಸ್ ಅನ್ನೋ ಒಂದು ಕಂಕಣವನ್ನು ತೊಟ್ಟು ನನ್ನ ಜೊತೆಗೆ ನಿಂತು ಹಗಲಿರುಳು ಶ್ರಮಿಸಿ ಶ್ರಮಿಸಿ ನಮ್ಮನ್ನೆಲ್ಲ ಕ್ಷಮಿಸಿ ಇವತ್ತು 25 ದಿನ ಅಂತ ಬಹಳ ದೊಡ್ಡ ಮಟ್ಟದ ಯಶಸ್ಸನ್ನು ನಾವೆಲ್ಲರೂ ಎಂಜಾಯ್ ಮಾಡೋದಕ್ಕೆ ಕಾರಣ ನನ್ನ ನಿರ್ಮಾಪಕ chaluvadi Kumar ಅವರು. ಈ ಇಡೀ ಸಕ್ಸಸ್ನ ಅವರಿಗೆ ಕೊಡ್ತಾ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ನಮ್ಮ ಉಪ್ಪಿ ಸರ್ ಕೈಲೇ ಈ ಅವಾರ್ಡ್ ಇದು ಈ ಶೀಲ್ಡ್ ಕೊಡಿಸ್ಬೇಕು ಅಂತ ತುಂಬ ಆಸೆ ಇತ್ತು ನನಗೆ. Thank you Uppi sir. So ನಮ್ಮ ನಿರ್ಮಾಪಕರಿಗೆ Pavitra International Movie Makers banner ಅಡಿಯಲ್ಲಿ chaluvadi Kumar ಅವರು ನಿರ್ಮಿಸಿದ್ದಾರೆ ಸಂಜು ವೆಡ್ಸ್ ಗೀತಾ 2. ಮತ್ತಷ್ಟು ಸಕ್ಸಸ್ ನಿಮ್ಮೆಲ್ಲರ ಆರೈಕೆಯೊಂದಿಗೆ ಸಿಗಲಿ ಅಂತ.
ಧನ್ಯವಾದಗಳು ನಮ್ಮ chaluvadi Kumar ಅವರಿಗೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಆನಂದ್ ಆಡಿಯೋ ಶ್ಯಾಮ್ ಅವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ನೆನಪಿನ ಕಾಣಿಕೆ ಇದೆ, ದಯವಿಟ್ಟು ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಈಗ ಕಾರ್ಯಕ್ರಮದಲ್ಲಿ ಈ ಸಿನಿಮಾದ ನಿರ್ಮಾಪಕರು ಆದಂತಹ chaluvadi Kumar ಅವರು ಕಾರ್ಯಕ್ರಮ ಹಾಗೂ ಸಿನಿಮಾವನ್ನ ಕುರಿತಾಗಿ ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾವು ಮೊನ್ನೆ ಹೋಗಿ ಉಪ್ಪಿ ಸರ್ನ ಶೂಟಿಂಗಲ್ಲಿ ಕರೆದ ತಕ್ಷಣ ಒಪ್ಕೊಂಡ್ರು. ಅವರಿಗೆ ಈ ಮೂಲಕ ಧನ್ಯವಾದ ಹೇಳ್ತೀನಿ. ಸಾಧು ಅಣ್ಣ ನಮ್ಮ ಶೂಟಿಂಗಲ್ಲಿ ಜೊತೆಲೇ ಇದ್ದರು. ಮತ್ತು ನಮ್ಮ ಅರುಣ್ ಚಕ್ರವರ್ತಿ ಸಾಹೇಬರು, ಅವರು ಪಾಪ ನಿನ್ನೆ ಹೇಳಿದೆ ಸರ್ ಬರಬೇಕು ಅಂತ. ನಮ್ಮ ಡಾಕ್ಟರ್ ರಾಜು ಸಾಹೇಬರು, ಆಮೇಲೆ ನಮ್ಮ ಪೂರ್ಣ ಅವರು, ಮತ್ತು ಎಲ್ಲರಿಗೂ ನಾನು ನಮಸ್ಕಾರ ತಿಳಿಸ್ತಾ, ಈ ಸಿನಿಮಾ ಬಗ್ಗೆ ಏನು ಪದೇ ಪದೇ ನಾನು ಹೇಳ್ಬೇಕಲ್ಲ, ಕಾಂಟ್ರವರ್ಸಿಗಳು ನೋಡ್ತಾನೆ ಇದ್ದೀರಾ. ಏನಾಗ್ತು, ಫಸ್ಟ್ ರಿಲೀಸ್ ಮಾಡಿ ಸಮಸ್ಯೆ ಆಗಿ ಮತ್ತೆ ಬಿಡೋದಕ್ಕೆ ಸಿನಿಮಾ ಮೇಲೆ ತುಂಬ ಪ್ರೀತಿ ಅಂತ ತುಂಬ ಚೆನ್ನಾಗಿ ಮಾಡಿದ್ರು nagashekhar. ಅವ್ರ ಮೇಲೆ ಕಾನ್ಫಿಡೆನ್ಸು. ಏನೋ ಒಂದು 21 ನಿಮಿಷದ ಯಾವುದೋ ಕೋಡ್ ಒಂದು ಸಮಸ್ಯೆ ಆಗಿ ಆ ಫುಟೇಜ್ ಆ್ಯಡ್ ಮಾಡಲೇಬೇಕು ಬ್ರದರ್, ನಾವು ರೀ ರಿಲೀಸ್ ಮಾಡಲೇಬೇಕು ಅಂದ್ಕೊಂಡು ಮಾಡಿದ್ಮೇಲೆ ನಮ್ಗೆ ನಿಜವಾಗ್ಲೂ ಪ್ರೇಕ್ಷಕರಿಂದ ಒಳ್ಳೆ ಪ್ರತಿಕ್ರಿಯೆ ಬಂದು ಸಿನಿಮಾನಿಗೆ 25 ತಂದಿದ್ದೀರಾ. ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ಇನ್ನೂ ಈ ಥರ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಹಾಗೆ ದಯವಿಟ್ಟು ನೀವೆಲ್ಲ ಸಹಕರಿಸ್ಬೇಕು ಅಂತ ಹೇಳ್ತಾ ಎಲ್ಲರೂ ನನ್ನ ನಮಸ್ಕಾರ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ಈಗ ಆನಂದ್ ಆಡಿಯೋ ಶ್ಯಾಮ್ ಅವರು ಕಾರ್ಯಕ್ರಮ ಹಾಗೂ ಸಿನಿಮಾದ ಕುರಿತಾಗಿ ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಸಿನಿಮಾ ಬಗ್ಗೆ ಎಲ್ಲರ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ. ಆದರೆ 25 ದಿವಸಕ್ಕೆ ನಾನು ಒಂದೇ ವಿಷಯ ಹೇಳಕ್ಕೆ ಹೇಳ್ತೀನಿ ಇಡೀ ತಂಡಕ್ಕೆ, ಕಂಗ್ರ್ಯಾಚುಲೇಷನ್ಸ್. ಇದೇ ಥರ ಮುಂದೆ ಒಳ್ಳೊಳ್ಳೆ ಸಿನಿಮಾ ಮಾಡಿಕೊಂಡು ಇದೇ ಥರ ಒಳ್ಳೊಳ್ಳೆ ಇನ್ನೂ ಶೀಲ್ಡ್ ಕೊಡ್ತಾ ಇರಿ ಅಂತ ಕೇಳ್ಕೊಂಡು thank you.
ಧನ್ಯವಾದಗಳು ಶ್ಯಾಮ್ ಅವರಿಗೂ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೀವಿ ಸ್ನೇಹಿತರೆ. ಈಗ ಈ ಒಂದು ಸಿನಿಮಾದಲ್ಲಿ ನಾಯಕ ನಟನಾಗಿ ಅಭಿನಯಿಸಿರುವಂತಹ ನಮ್ಮ shrinagarkitty ಅವರಿಗೂ ಕೂಡ ಕಾರ್ಯಕ್ರಮದಲ್ಲಿ ಒಂದು ನೆನಪಿನ ಕಾಣಿಕೆಯನ್ನ ಕೊಟ್ಟು ಗೌರವಿಸಲಾಗ್ತಾ ಇದೆ ಸ್ನೇಹಿತರೆ. ಜೋರಾದ ಚಪ್ಪಾಳೆ ಬರ್ಲಿ ಕಿಟ್ಟಿ ಅವರಿಗೆ.
ಹಾ,
ಮೈಸೂರಿಗೆ ಹೋಗುವಂಥ ಒಂದು.
Thank you. ಹಾಗೆ ಕಾರ್ಯಕ್ರಮಕ್ಕೆ ಸ್ವಲ್ಪ ಸ್ಪೀಡ್ ಕೊಡೋಣ ಅಲ್ವಾ? ಎಸ್. ಸೊ ಬಂದೆ ಬಂದೆ ಬಂದೆ. ಲೊಕೇಶನ್ಸ್ ಟು ಲೊಕೇಶನ್ಸ್, ಈ ಸಿನಿಮಾ ಇಷ್ಟು ಸುಂದರವಾಗಿ ಮೂಡಿ ಬರೋದಕ್ಕೆ ಕಾರಣ ನಮ್ಮ Shakti Bhai, locations to locations proprietor. ಯಾವ ಲೊಕೇಶನ್ನ ಕೇಳಿದ್ರು ಕೂಡ ಒಂದು ಚೂರು ಕೊಂಕಾಡದೆ, ಸ್ವಲ್ಪನೂ ತೊಂದರೆ ಕೊಡದೆ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಸೂರ್ಯನು ತರಿಸ್ಕೊಟ್ಟವ್ರು ನೀವು. Thank you, thank you so much. And ಹಾಗೆ ನನ್ನ ಸಿನಿಮಾದ stunt master different Danny sir, please. ತುಂಬಾ ಡಿಫ್ರೆಂಟ್ ಆಗಿದಾರಲ್ಲ, ಡಿಫ್ರೆಂಟ್ ಡ್ಯಾನಿ ಅವ್ರದ್ದು ಅಲ್ಲೇ ಇದೆ ನೋಡಿ. ಕೊಟ್ಟಾಯ್ತಾ? ಓಕೆ, ಬಂತು. Okay, thank you. ಹಾಗೆ ಚಿತ್ರದ ಮತ್ತೊಬ್ಬ ಹೆಲಿಕ್ಯಾಮ್ ಛಾಯಾಗ್ರಹಣ ಮಾಡಿದಂತ ನನ್ನ ಹೆಲಿಕ್ಯಾಮ್ ಸತೀಶ್ ಅವರು ಬರಬೇಕು ವೇದಿಕೆಗೆ. ಹಾಗೆ ಸಿನಿಮಾದ ಡಿಸೈನರ್ ವಿಕ್ರಮ್ ಅವರು ಬರಬೇಕು. ವಿಕ್ರಮ್ ಡಿಸೈನರ್ ಶೀಲ್ಡ್ ತಗೊಳ್ಳಿ. ಹಾ ಹಾ, ಶ್ರೀನಿವಾಸ್ ಅವ್ರು ಬಂದಿದ್ದಾರಾ? ವಿಕ್ರಮ್ ತಗೊಳ್ಳಿ. ಹಾಗೆ ಕಿಶನ್ ರಾವ್ ಸಿನಿಮಾದ ಕೋ ಡೈರೆಕ್ಟರ್ ಕಿಶನ್ ರಾವ್, ಇಲ್ಲೇ ಕೊಡಿ, ಇಲ್ಲೇ ಕೊಡಿ, ನಂಗೆ ಕೊಡಿ. ಹಾಗೆ ಈ ವೇದಿಕೆಗೆ ನಮ್ಮ ಗುರುಗಳು ನಮ್ಮ ರಾಜು ಸಾಹೇಬರು, ಹಾಗೆ ದಯಮಾಡಿ ವೇದಿಕೆಗೆ ಬರಬೇಕು ಸರ್. ಹಾಗೆ ಅರುಣ್ ಚಕ್ರವರ್ತಿ ಸಾಹೇಬರು ದಯಮಾಡಿ ಬನ್ನಿ ಸಾಹೇಬ್ರೆ, ಒಂದು ಗ್ರೂಪ್ ಫೋಟೋ.
ಹಾಂ, ಇದೆ ಇದೆ. ನೆಕ್ಸ್ಟ್. ಹಾಗೆ ACP Poornachandra Tejaswi ಅವರು ವೇದಿಕೆಗೆ ಬರಬೇಕು. ಇನ್ಯಾರಾದ್ರು ನನ್ನ ಟೀಮಿಂದ ಮಿಸ್ ಆಗಿದ್ರೆ ದಯವಿಟ್ಟು ವೇದಿಕೆಗೆ ಬನ್ನಿ. ಇದು nagashekhar ಮನೆಗೆ ಬರ್ತದೆ ಸರ್. ಹಾಂ, ಇರ್ಲಿ ಇರ್ಲಿ ಇರ್ಲಿ, ನಾನು ಏನು ಮಾಡ್ತಿದ್ದೀನಿ. ಈಗ ತುಂಬ ಮುಖ್ಯವಾಗಿ ಇಷ್ಟು ದಿನದ ಕಾಂಟ್ರವರ್ಸಿಗಳನ್ನೆಲ್ಲ ಕ್ಲೋಸ್ ಮಾಡಿ ತುಂಬ ನಮಗೆ ಸಪೋರ್ಟ್ ಮಾಡ್ತಾ ನಮ್ಮ ಅಣ್ಣ, ಆ್ಯಕ್ಚುಲಿ ಇಲ್ಲಿಗೆ ಅವರನ್ನ ನಾನು ನಟನಾಗಿ ಕರೆದಿಲ್ಲ, ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರಾಗಿ ನಾನು ಬರಮಾಡ್ಕೊಂಡಿದ್ದೀನಿ. ಬಂದಾದ್ಮೇಲೆ ಈ ಕೊನೆ ಕ್ಷಣದಲ್ಲಿ ನಟರಾಗಿ ಅವರನ್ನ ಫೀಲ್ ಮಾಡಿ ಈ ಒಂದು ಬ್ಯೂಟಿಫುಲ್ ಶೀಲ್ಡ್ ಅವ್ರಿಗೆ ಕೊಡ್ತಾ ಇದ್ದೀವಿ. Thank you ಅಣ್ಣ, thank you for all your love. Nagashekar ಸಿನಿಮಾದಲ್ಲಿ ಹಾಡುಗಳು ಯಾವಾಗಲೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಿ, ಅದಕ್ಕೆ ಮೂಲ ಗುರು ನಮ್ಮ ಸಾಧು ಅಣ್ಣ. ಪ್ರತಿ ಸಾರಿ ಕೆಲಸ ಮಾಡುವಾಗಲೂ ಇದು ಕಲ್ತ್ಕೋ ನಿಂಗೆ ಬೇಕಾಗತ್ತೆ, ಇದು ಕಲ್ತ್ಕೋ. ನನಗೆ ಫಸ್ಟು ಅವರು ಕಲಿಸಿದ್ದೆ 4 ಬಾರ್ ಅಂದ್ರೇನು, 8 ಬಾರ್ ಅಂದ್ರೇನು, ಅಲ್ಲ ಮ್ಯೂಸಿಕ್ ಲೆಂತು. ಅಲ್ಲಿಂದ ಪ್ರತಿಯೊಂದು ಸಂಗೀತದ ಅಕ್ಷರಗಳನ್ನ, ಪದಗಳನ್ನ, ನುಡಿಗಳನ್ನ ಕಲಿಸಿ ಸಾಕಷ್ಟು ಒಂದಷ್ಟು ತಿಳುವಳಿಕೆ ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಸಿನಿಮಾದಲ್ಲಿ ಹಾಡುಗಳು ಚೆನ್ನಾಗಿರುತ್ತೆ ಅಣ್ಣ. Thank you, thank you so much.
Thank you so much. ನನಗೆ ಮೈಕ್ ಕೊಟ್ಬಿಟ್ರಲ್ಲ. ವೇದಿಕೆಯಲ್ಲಿ ಇರುವ ಎಲ್ಲ ಟೆಕ್ನಿಷಿಯನ್ಸ್ಗೆ, ಮುಖ್ಯವಾಗಿ ಉಪೇಂದ್ರ ಸರ್ಗೆ, ನಮ್ಮಂಥ ಎಷ್ಟೋ ಕಲಾವಿದರಿಗೆ ಬೆಳೆಸಿದವರು ಅವರು, ನನ್ನ ಸೇರಿ ಅವರು nagashekhar ಯಾರು ಸಿನಿಮಾದವ್ರು ಅಂದರೆ ಅವ್ರು ಭಾಳ ಪ್ರೀತಿ. ಯಾಕೆ ಅವ್ರ ಬಗ್ಗೆ ಹೇಳ್ತಿದ್ದೀನಿ ಅಂದರೆ, ಅವ್ರು ಸಿನಿಮಾ ನೋಡ್ಬೇಕಾದ್ರೆ ಅವ್ರ ನಿರ್ದೇಶಕರು, ಒಬ್ಬ ರೈಟ್ರು ಎಲ್ಲ ಮರ್ತೋಗ್ಬಿಡ್ತಾರೆ. ಹತ್ರ ಹೋಗ್ಬಿಟ್ಟು ಹಿಂಗೇ ನೋಡ್ತಾ ಇರ್ತಾರೆ ಸಿನಿಮಾನ. ಅವ್ರು ನೋಡ್ಬೇಕು ಸಿನಿಮಾ ಹೆಂಗೆ ಮಾಡಿದ್ದಾರೆ ಅನ್ನೋದು ಮಾತ್ರ. ನಾಗಶೇಖರ್ಗೆ ಸಿನಿಮಾ ಹುಚ್ಚು, ಸಿನಿಮಾ ಎಷ್ಟು ಪ್ರೀತಿಸ್ತಾರೋ ಉಪೇಂದ್ರ ಸರ್ ಅಷ್ಟೇ ಈ ಸಿನಿಮಾಗೋಸ್ಕರನೇ ಹುಟ್ಟಿದ್ದಾರೆ ಅವರು. ಅವರು ನಮ್ಮ ಮಧ್ಯೆ ಇರೋದು ನಮ್ಗೆಲ್ರಿಗೂ ಸಂತೋಷ. ದಯವಿಟ್ಟು ಚಪ್ಪಾಳೆ ಬರಬೇಕು. ಸಂಜು ವೆಡ್ಸ್ ಗೀತಾ ಭಾಗ 2 25ನೇ ದಿನದ್ದು ನಾನು ನಮ್ಮ ADGP ಸರ್ಗೆ ಹೇಳಿದೆ, ನಮ್ಮ ಮೊದಲನೇ ಸಿನಿಮಾ ಸಂಜು ವೆಡ್ಸ್ ಗೀತಾ 100 ದಿನ ಅಲ್ಲ, 150 ಡೇಸ್ ಸಾಗರಲ್ಲಲ್ವ ಅದು ಸಂಜು ವೆಡ್ಸ್ ಗೀತಾ 150 ಡೇಸ್. ಅದೇ ಥರ ಅದಕ್ಕೆ ಬ್ಯಾಕ್ಗ್ರೌಂಡ್ ಸ್ಕೋರ್ ರೀ ರೆಕಾರ್ಡಿಂಗ್ ಮಾಡಿದ್ವು ನಾನೇ ಸರ್. ಮೈನಾನ ಮರಿಬೇಡಿ, ಅದು ಮೈಲಿಗಲ್ಲು, ಅದು ಮೈನಾ 100 ದಿವಸ. ಸಂಜು ವೆಡ್ಸ್ ಗೀತಾ ಭಾಗ 2 100 ದಿವಸ ಓಡಲಿ ಅಂತ ಮತ್ತೆ ನಾನು ಹಾರೈಸ್ತೇನೆ. ಎಲ್ಲ ಟೆಕ್ನಿಷಿಯನ್ಸ್ಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಏನು ಸಿನಿಮಾಗಳು ಏಳು ಬೀಳು, ತೆಗಲಿಕೆ, ಹೊಗಳಿಕೆ ಇವೆಲ್ಲ ಇದ್ದಿದ್ದೆ. ಯಾರಾದರೂ ನಮ್ಮ ಸ್ನೇಹಿತಿದ್ರೆ ಫಸ್ಟ್ ಅವ್ರ ಕಣ್ಣು ನೋಡ್ಬೇಕು. ನಾವು ಒಂದು ಸಿನಿಮಾ ಸಖತ್ತಾಗಿದೆ ಅಂದಾಗ ಅವನ ಕಣ್ಣಲ್ಲಿ ಒಂದು ಸ್ವಲ್ಪ ನೀರು ಬರಬೇಕು. ಆವಾಗ ಅವನು ನಮ್ಮನ್ನು ಪ್ರೀತಿಯಿಂದ, ಓ ಅವನು ನಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದ. ಕಣ್ಣು ಕೆಂಪಾಗಾಯ್ತು ಅಂದರೆ ಬೇರೆ ವಿಷಯಕ್ಕೆ ಅಂತ. ಆದ್ದರಿಂದ ಸಿನಿಮಾ ರಂಗ ಭಾಳ ಕುಗ್ತಾ ಇರೋ ಈ ಸಮಯದಲ್ಲಿ ಇಂಥ ಸಿನಿಮಾಗಳು ಬಂದು ಒಂದು ಅದರ ಏನು ಹೇಳ್ತಾರೆ ಸರ್, ಸಕ್ಸಸ್ನ ಕಾಣಲಿ ಅಂತ ನಾನು ಹಾರೈಸ್ತೀನಿ. ನಮಸ್ಕಾರ.
ನಮ್ಮ ಈ ಕಾರ್ಯಕ್ರಮಕ್ಕೆ ACP Devaraj sir, Jayaraj sir ಬಂದಿದ್ದಾರೆ, ದಯಮಾಡಿ ವೇದಿಕೆಗೆ ಬರಬೇಕು. ಸೊ ನಾವೆಲ್ಲರೂ ಸೇರಿ, ನನ್ನ ಗೆಳೆಯ ವಿಶ್ವ ದಯವಿಟ್ಟು ಬನ್ನಿ ಮೇಲೆ. ನನ್ನ ಟೀಮಿಂದ ಯಾರಾದರೂ ಮಿಸ್ ಆಗಿದ್ರೆ ದಯಮಾಡಿ. ಅರುಣ್ ಚಕ್ರವರ್ತಿ ಸಾಹೇಬರು, ನಮ್ಮ ರಾಜು ಸಾಹೇಬರು, ನಮ್ಮ ಪುಟ್ಟಣ್ಣ ಸರ್ ಆದ್ಮೇಲೆ ನನಗೆ ಗುರು ಸಮಾನ ನಮ್ಮ ಗುರುಗಳಾದ ಉಪ್ಪಿ ಸರ್. ಅದ್ಯಾಕೋ ಪ್ರತಿ ಸರಿ ಒಂದು ಕಾರ್ಯಕ್ರಮ ಅಂದಾಗ ನಮ್ಮ ಗಾಡಿ ಅವರೆಲ್ಲಿರುತ್ತೆ.
ಒಂದಣ್ಣ ಒಂದೇ ನಿಮಿಷ ಎತ್ಬಿಡ್ತೀರಾ? Short sir.